ಮತ್ತು ದುಡಿಸ್ಕೊಳ್ಳೋದ್ರಂದ್ರ ಕಂಡಾಪಟ್ಟಿ ಮನುಷ್ಯ ಕಿಮ್ಮತ್ತಿಲ್ರಿ. ದನ ಇನ್ನ ಬೇಕ್ರಿ, ದನ ದುಡುದಿನ್ನ ಬೇಕ್ರಿ. ಅದಕ್ಕೆ ಹೆಚ್ಚು ನಮಗೆ ದುಡಿಸ್ಕೋತಾರ.
ಸಮಾಸೆ ಪಗಾರೇ ಹಾಕಂಗಿಲ್ರಿ ಸರ್. ಹದಿನೈದು ದಿನ ಗಟ್ಲೆ ಪಗಾರ, ಆರಾರು ತಿಂಗಳಗಟ್ಲೆ ಪಗಾರ ಇಲ್ರಿ.
ಸರ. ಇಲ್ಲಿ ಹದಿನೈದು ದಿನ ಆಯ್ತು ರೀ ನಾವು ಪ್ರತಿಭಟನೆ, ರಾತ್ರಿ ಹಗಲ ಇಲ್ಲೇ ಅದೇವ್ರಿ ಸರ.
ನಮಗೆ ಏಜೆನ್ಸಿಯವರು ಬ್ಯಾಡ್ರಿ. ಐದು ತಿಂಗಳಾಯ್ತು ಪೇಮೆಂಟ್ ಇಲ್ಲ. ಯಾವ ವಾರ್ಡನ್ಗಳಾಯ್ತು, ಯಾವ ತಾಲೂಕು ಆಫೀಸರ್ ಆಯ್ತು, ಯಾರ ಮುಂದೆ ಹೇಳಿದ್ರು ಅವ್ರು ಏನು ಕಿವ್ಯಾಗ ಹಾಕೊಳಕತ್ತಿಲ್ಲ.
ಮಕ್ಕಳು ಎಲ್ಲರೂ ತೊಗೊಂಬಂದ್ ಕೇಶ್ ನಾವು ಕೂತೀವಿ ಇಲ್ಲಿ. ಇನ್ನವರೆಗೆ ನಮ್ಗೆ ಯಾವುದು ಬಂದ್ ಕೇಶ ನಮ್ಮ ಆಫೀಸರು ಮಾತಾಡ್ತಾ ಇರಲ್ಲ, ನಮ್ಮ ಮೇಲಾಧಿಕಾರಿ ಯಾರು ಮಾತಾಡ್ತಾ ಇರಲ್ಲ.
ನಾವೇನು ಕೇಳಾಕತ್ತೀವ್ರಿ, ನಮ್ ದುಡ್ದಿದ್ದ ಪೇಮೆಂಟ್ ನಮ್ಗೆ ಬೇಕತ್ ಕೇಳಾಕತ್ತೀವಿ. ಅದನ್ನ ಬಿಟ್ಟು ಮತ್ತೆ ನಾವ್ ಏನು ಕೇಳಾಕತ್ತಿಲ್ಲ. ಯಾರ್ದೋ ದುಡ್ಡು ಬೇಕತ್ ಕೇಳಾಕತ್ತಿಲ್ಲ ನಾವು.
ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಏತಕ್ಕಾಗಿ ಹೋರಾಟ? ಏಜೆನ್ಸಿ ಅವರನ್ನು ರದ್ದು ಮಾಡಲೇಬೇಕು.
ಕರ್ನಾಟಕ ರಾಜ್ಯ ಸರ್ಕಾರಿ ಹಾಸ್ಟೆಲ್ ಮತ್ತು ವಸತಿ ಶಾಲಾ ಹೊರಗುತ್ತಿಗೆ ನೌಕರರು ಇವತ್ತು ನಾವು ಜನವರಿ ಇಪ್ಪತ್ತರಿಂದ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ನಮ್ಮ vijayapura ಜಿಲ್ಲೆಯ ಜಿಲ್ಲಾಧಿಕಾರಿಗಳ ಕಚೇರಿ ಎದುರುಗಡೆ ಇವತ್ತು ಹದಿನಾಲ್ಕು ದಿನ ಇವತ್ತು ಅಹೋರಾತ್ರಿ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ಇದಕ್ಕೆ ಸಂಬಂಧಪಟ್ಟಂಥ ಮಾನ್ಯ ಶಾಸಕರಾಗಿರ್ಬೇಕು, ಸಚಿವರಾಗಿ ಯಾರೂ ಕೂಡ ಜನಪ್ರತಿನಿಧಿಗಳು ಬಂದಿಲ್ಲ. ಮಾನ್ಯ ಸಿ ಒ ಸಾಹೇಬರು ಬಂದಿದ್ದರು, ಬಂದು ನಮ್ಮ ಮನವಿಯನ್ನು ತೊಗೊಂಡೋಗಿದ್ದಾರೆ. ನಮ್ಮ ಪ್ರಮುಖವಾದ ಬೇಡಿಕೆ ಏನಪ್ಪ ಅಂದರೆ ನಮಗೆ ಏಜೆನ್ಸಿಯನ್ನು ರದ್ದು ಮಾಡಬೇಕು ಮತ್ತು ಬೀದರಲ್ಲಿರ್ತಕ್ಕಂಥ ಸೊಸೈಟಿಯನ್ನು ಇಡೀ ರಾಜ್ಯದ ಎಲ್ಲ ಜಿಲ್ಲೆಯಲ್ಲಿ ಕೂಡ ಆ ಸೊಸೈಟಿ ಮುಖಾಂತರ ನಮ್ಮೆಲ್ಲ ನೌಕರಿಗೆ ವೇತನ ನೀಡಬೇಕಂತೇಳಿ ನಮ್ಮದು ಪ್ರಮುಖವಾದ ಬೇಡಿಕೆ. ಇದನ್ನು ಮಾನ್ಯ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿರ್ತಕ್ಕಂಥ ಸೊಸೈಟಿ ಡಿ ಸಿ ಅವ್ರು ಬರೋವರೆಗೂ ಕೂಡ ನಮ್ಮ ಪ್ರತಿಭಟನೆ ಮುಂದುವರಿಯುತ್ತೆ. ಮತ್ತು ನಮಗೆ ವಾರಕ್ಕೊಂದು ರಜೆ ಕೊಡಬೇಕು, ಕನಿಷ್ಠ ವೇತನ ಮೂವತ್ತೊಂದು ಸಾವಿರ ಕೊಡಬೇಕು. ಹೀಗೆ ಅನೇಕ ಪ್ರಮುಖ ಬೇಡಿಕೆಗಳನ್ನು ಇಟ್ಟುಕೊಂಡು ಇವತ್ತು ನಾವು ಹದಿನಾಲ್ಕು ದಿನ ಆಯಿತು, ರಾತ್ರಿ ಹಗಲು ಅನ್ನದೇ ಇವತ್ತು ಮಹಿಳೆಯರು ಇವತ್ತು ರೋಡಲ್ಲಿದ್ದಾರೆ. ಜಿಲ್ಲಾಡಳಿತ ಕೂಡಲೇ ಇತ್ತ ಗಮನಹರಿಸಿ ನಮ್ಮ ಬೇಡಿಕೆಗಳನ್ನು ಸ್ಪಂದಿಸಬೇಕು. ಸರ್ಕಾರ ಕೂಡ ಆ ಈ ನಮ್ಮ ಪ್ರಮುಖವಾದ ಬೇಡಿಕೆಗಳನ್ನು ಈಡೇರಿಸಬೇಕಂತೇಳಿ ಈ ಮಾಧ್ಯಮದ ಮೂಲಕ ಜಿಲ್ಲಾಡಳಿತಕ್ಕೆ ಮತ್ತು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.
eedina dot com premium ಲೇಖನಗಳನ್ನು ಪ್ರಕಟಿಸ್ತಾ ಇದೆ. ಎಕ್ಸ್ಕ್ಲೂಸಿವ್ ಅನಿಸುವ ಸಂಗತಿಗಳು ಈ ಲೇಖನಗಳಲ್ಲಿ ಸಿಗುತ್ತವೆ. ಇವುಗಳನ್ನು ಓದೋಕೆ ನೀವು ಚಂದಾದಾರರಾಗಿ.
ಮತ್ತು ದುಡಿಸ್ಕೊಳ್ಳೋದ್ರಂದ್ರ ಕಂಡಾಪಟ್ಟಿ ಮನುಷ್ಯ ಕಿಮ್ಮತ್ತಿಲ್ರಿ. ದನ ಇನ್ನ ಬೇಕ್ರಿ, ದನ ದುಡುದಿನ್ನ ಬೇಕ್ರಿ. ಅದಕ್ಕೆ ಹೆಚ್ಚು ನಮಗೆ ದುಡಿಸ್ಕೋತಾರ. ಮತ್ತು ಪಗಾರ್ನು ತಿಂಗಳ ತಿಂಗಳ ಹಾಕಲ್ರಿ ಸರ, ಪಗಾರ ಹಾಕಲ್ರಿ ತಿಂಗಳ ತಿಂಗಳ. ಮತ್ತು ದುಡಿಸ್ಕೋತ ಕಂಡಾಪಟ್ಟಿ. ಮತ್ತು ಏಜೆನ್ಸಿ ಅವ್ರಿಗೆ.
ಸಮಸ್ಯೆ ನಿಮ್ಗೆ
ನಾವು ಹಗಲು ರಾತ್ರಿ ರಾತ್ರಿ ಎರಡು ಹದಿನೈದು ದಿನ ಐತ್ರಿ ಇಲ್ಲೇ ಅದೇವ್ರಿ ಸರ.
ಎದರ ಸಂಬಂಧ?
ಈಗ ಬೇಡಿಕೆ ನಮ್ಮ ಪಗಾರ ಆಗಿಲ್ರಿ, ನಮ್ಮ ಏಜೆನ್ಸಿ ಕ್ಯಾನ್ಸಲ್ ಮಾಡ್ಬೇಕ್ರಿ.
ಏಜೆನ್ಸಿ ಯಾಕ ಏನ್ ಸಮಸ್ಯೆ ಮಾಡ್ತಾ ಇದಾರ ಏಜೆನ್ಸಿ?
ಸಮಾಸೆ ಪಗಾರೇ ಹಾಕಂಗಿಲ್ರಿ ಸರ್. ಹದಿನೈದು ದಿನ ಗಟ್ಲೆ ಪಗಾರ, ಆರಾರು ತಿಂಗಳಗಟ್ಲೆ ಪಗಾರ ಇಲ್ರಿ.
ಹ್ಮ್
ಹಗಲು ರಾತ್ರಿ ಮಕ್ಕಳು ತೊಗೊಂಡು ಇಲ್ಲಿ ಮಕ್ಕೊಂದಾರಿ ಸರ್. ಚಳಿ ಜ್ವರ ಆರಾಮಿಲ್ರಿ, ಹಂಗೆ ಮಕ್ಕೋತಾರೆ ಸರ್. ಅವ್ರಿಗೆ ದನ ಇದ್ದಂಗೆ ಅದಾರಿ ಅವರು, ಮಾನಸಿಕ ಇಲ್ರಿ ಅವ್ರಿಗೆ, ಮಾನಸಿ ಇಲ್ರಿ ಅವರು, ಮನುಷ್ಯರು ಇಲ್ರಿ ಅವರು, ದನ ಇದ್ದಂಗೆ ಅದಾರಿ.
ಹ್ಮ್
ಅವ್ರ ಅಧಿಕಾರದಾಗ ಯಾರೋ ಒಬ್ಬರು ಇದ್ರೆ ತಾನೇ ಬಂದು ಇಲ್ಲಿ ಕೆಲಸ ಮಾಡ್ತೀವಿ ಸರ. ಇಲ್ಲಿದೆ ನೋಡ್ಕೊತ ಹೋಗ್ತಾರೆ ಸರ್. ಹಯಾಂಗಿಲ್ರಿ, ನೋಡಂಗಿಲ್ರಿ.
ಹಗಲು ರಾತ್ರಿ ಇಲ್ಲೇ ಚಳಿ ಜ ಮಳೆ ಎಂಥದ್ದು ಎಂಥ ಥಂಡಿ, ಇಲ್ಲಿ ಕಾ ಪೊಲೀಸರು ಕಳ್ಳರು ಬಂದಾರ ಅಂತಂದ್ರು ಭೀ ಕೇಳಕ್ಕೆ ತಯಾರಿಲ್ಲ ರೀ. ಯಾರು ಕಾವಲ್ಗಾರ ಇಲ್ರಿ. ಹೆಣ್ಮಕ್ಳು ತೊಗೊಂಡು ಇಲ್ಲೇ ಮಕ್ಕೋತಾರೆ ಸರ್. ಇಷ್ಟು ಮಾನಸಿಕ ಇಲ್ಲದೆ ದನ ಇದ್ದಂಗೆ ಅದಾರ ರೀ ಅವ್ರು ಸರ್.
ಹ್ಞೂ, ನಿಮ್ಮ ಹೆಸರು?
ನೂರ್ಜಾನ್ ರೀ
ಹಾಂ,
ಹುಲ್ಗಾರ್.
ಏನಕ್ಕ ನಿಮ್ಮ ಹೆಸರು?
ಗೌರಮ್ಮ ಬೀಳೂರು ಅಂತ ಹೇಳ್ರಿ.
ಹಾಂ, ಎಷ್ಟು ದಿನದಿಂದ ಇದ್ದ ಪ್ರತಿಭಟನೆ ಮಾಡತ್ತೀರಿ?
ಸರ ಇಲ್ಲಿ ಹದಿನೈದು ದಿನ ಆಯ್ತು ರೀ ನಾವು ಪ್ರತಿಭಟನೆ, ರಾತ್ರಿ ಹಗಲ ಇಲ್ಲೇ ಅದೇವ್ರಿ ಸರ.
ಹ್ಞೂ
ಆದರೂ ಇಲ್ಲಿವರೆಗೂ ಯಾವ ಅಧಿಕಾರಿನೂ ಬಂದಿಲ್ಲ ಇಲ್ಲಿ. ಮೊನ್ನೆ ಒಬ್ಬರು ಶಿವ ಅವ್ರು ಬಂದಿದ್ರು ಅಷ್ಟೇ, ಇಷ್ಟು ಹದಿನೈದು ದಿನದೊಳಗೆ ಇಷ್ಟು ಅವ್ರೊಬ್ರು ಬಂದಿದ್ರು.
ಹ್ಞೂ
ಉಳ್ಕಾದವ್ರು ಯಾರ್ಯಾರ್ಯಾರು ಹನಿಕೆ ಹಾಕಿಲ್ಲ, ಯಾವ ಅಧಿಕಾರಿಗಳು ಬಂದಿಲ್ಲ ರೀ ಸರ ಇಲ್ಲಿ. ನಾವೇನು ಕೇಳಾಕತ್ತೀವಿ ರೀ, ನಮ್ಮ ದುಡ್ದಿದ್ದು ಪೇಮೆಂಟ್ ನಮ್ಗೆ ಬೇಕಂತ ಕೇಳಾಕತ್ತೀವಿ. ಅದನ್ನ ಬಿಟ್ಟು ಮತ್ತೆ ನಾವು ಏನು ಕೇಳಾಕತ್ತಿಲ್ಲ, ಯಾರ್ದೋ ದುಡ್ಡು ಬೇಕಂತ ಕೇಳಾಕತ್ತಿಲ್ಲ ನಾವು.
ಈಗ ಎಷ್ಟು ತಿಂಗಳಿಂದ ನಿಮ್ಗೆ ಸ್ಯಾಲ್ರಿ ಹಾಕಿಲ್ಲ?
ಸರ ನಮ್ಮದು ಆರು ತಿಂಗಳ, ಏಳು ತಿಂಗಳ, ಎಂಟು ತಿಂಗಳಿಂದ ಸ್ಯಾಲ್ರಿ ಇಲ್ಲ ಸರ.
ಎಂಟು ತಿಂಗಳಿಂದ ಸ್ಯಾಲ್ರಿ ಇಲ್ಲ.
ಸ್ಯಾಲ್ರಿ ಇಲ್ಲ ರೀ ಸರ.
ಹ್ಞೂ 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 ಮತ್ತು ಇಷ್ಟು ದಿನ ಪ್ರತಿಭಟನೆ ಮಾಡಿ ಯಾವ ಅಧಿಕಾರಿನೂ ಬಂದಿಲ್ಲ?
ಯಾರೂ ಬಂದಿಲ್ಲ ಸರ್, ಯಾರೂ ಬಂದಿಲ್ಲ ಸರ್.
ಹ್ಞೂ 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 ಎಲ್ಲ ಸಣ್ಣ ಮಕ್ಕಳೆಲ್ಲ ಕರ್ಕೊಂಬಂದಿರ್ತಾರೆ.
ಎಲ್ಲ ಇಲ್ಲೇ ಇರ್ತೀವಿ ಸರ್, ಹಗಲ ರಾತ್ರಿ ಎಲ್ಲ ಇಲ್ಲೇ ಇದೇವ್ರಿ ಸರ. ಯಾರಿಗೂ ಅಂತಃಕರಣನೇ ಇಲ್ಲ, ಅವ್ರಿಗೆ ಮನುಷ್ಯತ್ವ ಇಲ್ಲ, ಅಧಿಕಾರಿಗಳಿಗೆ ಮನುಷ್ಯತ್ವ ಇಲ್ಲ, ಒಟ್ಟ ಮನುಷ್ಯತ್ವ ಇಲ್ಲ. ಮನುಷ್ಯತ್ವ ಇದ್ರ ಅವರು ಬೀದಿಗೆ, ಅವ್ರ ಮನೆ ಹೆಣ್ಣು ಮಕ್ಳು ಇಲ್ಲಿ ಬೀದ್ಯಾಗ ಬಿದ್ದಿದ್ರಂದ್ರ ಅವಾಗ ಪೂರ್ತಿ ಅರ್ಥ ಆಗಿತ್ತು ಅವ್ರದ್ದು ಏನು ಪರಿಸ್ಥಿತಿ ಅದ ದುಡಿಯುವಂಥ ಹೆಣ್ಣು ಮಕ್ಳಿಗೆ ಅಂತೇಳಿ ಅವ್ರಿಗೆ ಅರ್ಥ ಆಕಿತ್ತು. ಆದ್ರ ಅವ್ರ ಬೀದಿಗೆ ಬಂದಿಲ್ಲಲ್ಲ ಅವ್ರ ಮನೆ ಹೆಣ್ಮಕ್ಳು. ಅದಕ್ಕೆ ಏನದ ನಮ್ದು ಕಷ್ಟ ಅವ್ರು ಅರ್ಥ ಮಾಡ್ಕೊಳಕತ್ತಿಲ್ರಿ ಸರ. ಹದಿನೈದು ದಿನ ಆಯಿತು ಯಾರೂ ಹನಿಕೆ ಹಾಕಿಲ್ಲ ಇಲ್ಲಿ.
ಹ್ಞೂ.
ಅದಕ್ಕೇನದ ನಮ್ದೇನು ಬೇಡಿಕೆಪ್ಪ ಅಂತಂದ್ರೆ ಏಜೆನ್ಸಿ ಕ್ಯಾನ್ಸಲ್ ಮಾಡಬೇಕು, ನೇರವಾಗಿ ನಮ್ಮ ಅಕೌಂಟಿಗೆ ಬರಬೇಕು ದುಡ್ಡು, ಮತ್ತು ತಿಂಗಳ ರಜಾ ಕೊಡಬೇಕು. ನಮ್ಗೆ ಏನು ಕೇಳಾಕತ್ತೀವಿ ರೀ ಸರ, ನಮ್ದು ಹಕ್ಕು ನಾವು ಕೇಳಾಕತ್ತೀವಿ, ನಮ್ಮ ಹಕ್ಕನ್ನು ಕೊಡಾಕ ಇವರು ಹದಿನೈದು ದಿನ ಅಲ್ಲ, ಏನೋ ಒಂದು ತಿಂಗಳಾದ್ರೂ ಇವ್ರು ಬರಂಗೆ ಅನ್ಸಂಗೆ ಅನ್ಸಾಕ್ತೈತ್ರಿ ನಮ್ಗೆ. ನಾವೇನು ಯಾರ್ದೋ ದುಡ್ಡು ತಂದು ನಮ್ಮ ಅಕೌಂಟಿಗೆ ಹಾಕಿ ಅನ್ನಕತ್ತಿಲ್ಲ, ನಾವು ದುಡ್ದಿದ್ದು, ನಾವು ಶ್ರಮಪಟ್ಟು ದುಡ್ದಿದ್ದು ನಾವೇನದ ಕೇಳಾಕತ್ತೀವು. ಅವರು ಯಾರ ಒಬ್ಬರು ಇಲ್ಲಿ ಬಂದಿಲ್ಲ ರೀ ಸರ್, ಹನಿಕೆ ಹಾಕಿಲ್ಲ ಅವರು.
ಆಯ್ತು ರೀ, ನಾವೆಲ್ಲೆಲ್ಲ ರೋಡ್ನ್ಯಾಗ ಕುಂತು ಇನ್ನೂವರೆಗೆ ಯಾವ ಅಧಿಕಾರಿಗಳು ನಮಗೆ ಭೇಟಿ ಆಗಕ್ಕೆ ಬಂದಿಲ್ಲ. ಮತ್ತು ನಮ್ಮ ಯಾವುದೇ ಒಂದು ಬೇಡಿಕೆನೂ ಯಾ ಈ ರಾಜ್ಯ ಥರ ರಾಜ್ಯ ಮಟ್ಟದ ತನಕ ಹೋದರೂ ಯಾರೂ ಈಡೇರಿಸಿಲ್ಲ. ಇಲ್ಲಿವರೆಗೂ ಯಾವ ಅಧಿಕಾರಿಗಳು ಬಂದಿಲ್ಲ. ನಮಗೆ ಏನರ ಒಂದು ವೇಳೆ ಏನರ ಆಯ್ತಂದ್ರೆ ಸರ್ಕಾರ ನಮಗೆ ಏಜೆನ್ಸಿಯವರು ಬ್ಯಾಡ್ರಿ. ಐದು ತಿಂಗಳಾಯ್ತು ಪೇಮೆಂಟ್ ಇಲ್ಲ. ಯಾವ ವಾರ್ಡನ್ಗಳಾಯಿತು, ಯಾವ ತಾಲೂಕು ಆಫೀಸರ್ ಆಯಿತು, ಯಾರ ಮುಂದೆ ಹೇಳಿದ್ರು ಅವ್ರು ಏನೂ ಕಿವ್ಯಾಗ ಹಾಕೊಳಕತ್ತಿಲ್ಲ. ಏಜೆನ್ಸಿಯವ್ರನ್ನ ಮೊದಲು ರದ್ದು ಮಾಡ್ಬೇಕು ರೀ. ಈಗ ಬೀದರ್ ಮಾದರಿ ಒಳಗೆ ನಮ್ಮ ಸೊಸೈಟಿ ತರ್ಬೇಕು ರೀ. ಮೂವತ್ತೊಂದು ಸಾವಿರ ಕಾರ ಪೇಮೆಂಟ್ ಆಗ್ಬೇಕು ರೀ ನಮ್ಗೆ. ವಾರಕ್ಕೊಂದು ರಜಾ ಕೊಡಬೇಕು. ಮತ್ತು ಇಲ್ಲಿವರೆಗೂ ಯಾರೂ ಬಂದಿಲ್ಲ. ನಾಳೆಗೆ ಹದಿನೈದೇ ದಿವ್ಸ ಇದು. ರಾತ್ರಿ ಟೈಮ್ದಾಗ ಇಲ್ಲೆಲ್ಲ ಮಕ್ಕಳನ್ನ ಗಂಡದಿರನ್ನ ಎಲ್ಲರನ್ನೂ ಬಿಟ್ಟು ಬಂದು ಕಿಶನ್ದಲ್ಲಿ ರೋಡ್ನೊಳಗೆ ಕುಂತೀವಿ. ಯಾರೂ ನಮ್ಮ ಸನಿಹಕ್ಕೆ ಬಂದಿಲ್ಲ, ಕೇಳಾಕತ್ತಿಲ್ಲ ನಮ್ಮದು ಏನು ಅನ್ನೋದೂ. ಈಗ ನಮ್ಮ ಬೇಡಿಕೆಗಳು ಇವೆಲ್ಲ ಈಡೇರೋ ತನಕ ನಾವೇನೋ ಮನೆಗೆ ಹೋಗಂಗಿಲ್ಲ ರೀ. ನಾವು ಇಲ್ಲೇ ಕುಂದಿರ್ತೀವಿ. ನಮಗೆ ಏನೇ ಆದರೂ ನೇರವಾಗಿ ಸರ್ಕಾರನೇ ಹೊಣೆ ಇದ್ರ.
ಹಾಂ
ಹದಿನೈದು ವರ್ಷದಿಂದಲೇ ಕೆಲಸ ಮಾಡಾಕತ್ತೀವಿ, ಇನ್ನವರೆಗೆ ನಮ್ಗೆ ಯಾವುದೂ ಅನುಕೂಲ ಇಲ್ಲ. ಹಾಸ್ಟೆಲ್ ಡ್ಯೂಟಿ ಮಾಡ್ತೀವಿ, ಬಂದು ಇಲ್ಲಿ ಸ್ಟ್ರೈಕಿಗೆ ಕುಂದಿರ್ತೀವಿ. ಜನವರಿ ಇಪ್ಪತ್ತರಿಂದ ನಮ್ಮ ಅಧ್ಯಕ್ಷರು ಚಲೋ ಚಲವಾದಿಯವ್ರು ಕುಂತಾರ, ಮಕ್ಕಳು ಎಲ್ಲರೂ ತೊಗೊಂಬಂದ್ ಕೇಶ್ ನಾವು ಕೂತೀವಿ ಇಲ್ಲಿ. ಇನ್ನವರೆಗೆ ನಮ್ಗೆ ಯಾವುದು ಬಂದ್ ಕೇಶ ನಮ್ಮ ಆಫೀಸರು ಮಾತಾಡ್ತಾ ಇಲ್ಲ, ನಮ್ಮ ಮೇಲಾಧಿಕಾರಿಗಳು ಯಾರೂ ಮಾತಾಡ್ತಾ ಇರಲಿಲ್ಲ.
ಹಾಂ
ಆ ಎಷ್ಟು ದಿನ ಆಯ್ತು ನಾವು ಹದಿನೈದು ಗಂಟೆ ಕೂತೀವಿ ಅಂದ್ರೆ ಒಬ್ರ ಬಂದು ಕೇಳಬೇಕಲ್ಲ ನಮ್ಮ ಕಷ್ಟ ನಷ್ಟ.
ಎಷ್ಟು ನಿಮ್ದು ಎಷ್ಟು ತಿಂಗಳಿಂದ ಸ್ಯಾಲ್ರಿ ಹಾಕಿ
ನಮ್ದು ಆರು ಏಳು ತಿಂಗಳಿಂದ ಪಗಾರ ಇಲ್ರಿ ಸರ್. ನಾವು ಹೋಗಿ ಆಫೀಸ್ ಸರ ಜೀವನ ಬಡ್ಡಿಲೆ ರೊಕ್ಕ ತೆಗೆದು ನಮ್ಮೆಲ್ಲ ಒಡವೆಗಳು ಒಯ್ದು ಅಡ ಇಡೋದು ಈ ಮುತ್ತೂಟ್ನ್ಯಾಗ ಅಲ್ಲಿ ಇಲ್ಲಿ ಬಡ್ಡಿ ಹಂಗೆ ರೊಕ್ಕ ಇಟ್ಕೇಶ ತಕೊಂಬಂದು ನಮ್ಮ ಫ್ಯಾಮ್ಲಿ ನೀವು ವಾಪಸ್ಕೋತೀವಿ ಸರ.
ಮತ್ತೆ ಹೆಂಗೆ ಜೀವನ ಹೆಂಗೆ ಮಾಡ್ತೀರಾ ಆರೇಳು ತಿಂಗಳಿಂದ ಸ್ಯಾಲ್ರಿ? ಹಾಂ
ನಮ್ಮದು ಅನಾನುಕೂಲ ಭಾಳ ಆದ್ರಿ. ಮಕ್ಳಿಗೆಲ್ಲ ಸಾಲಿಗೆ ಹಚ್ಚಿವಿ, ನಮ್ಮ ಮಕ್ಳು ಸಾಲಿ ಕಲಿತಾವು, ದೊಡ್ಡ ದೊಡ್ಡ ಸಾಲಿ ಕಲಿತಾವು, ಎಲ್ಲದು ಯಾವ ರೀತಿಯಿಂದ ನಮ್ಗೆ ಹಾಸ್ಟೆಲಾಗ ಅನುಕೂಲ ಇಲ್ಲ. ಏನೋ ಹೇಳಕ್ಕೆ ಹೋಗೋಣ ನಮ್ಗೆ ಏನು ಮಾಡಿಬಿಡ್ತಾರ, ನೀವು ಹೊರ ಹೊರಗುತ್ತಿ ಮ್ಯಾಗದೀರಿ. ಎಮ್ ಎಲ್ ಎರ್ ಮನೆಗೆ ಹೋದ್ವಿ, ಅವರು ಅದೇ ಅಂದರು, ನೀವು ಹೊರಗುತ್ತಿ ಮ್ಯಾಗದಿರಿ, ನಿಮ್ಗೆ ಏನು ನಮ್ಗೆ ಸಂಬಂಧ ಪಡಂಗಿಲ್ಲ. ಏಜೆನ್ಸಿ ಫೋನ್ ಹಚ್ಚನ ನಿಮ್ಗೆ ಬಿಲ್ಲೇ ಮಾಡಿಲ್ಲಮ್ಮ, ನಾವೇನು ಮಾಡೋಣ ಅಂತ ಅವ್ರು ಕೇಳ್ತಾರೆ.
ಹಾಂ.
ಹಿಂಗಾದ್ರೆ ನಾವು ಹೆಂಗೆ ಡ್ಯೂಟಿ ಮಾಡಬೇಕು? ಆ ಕಡೆ ಡ್ಯೂಟಿ ಮಾಡಬೇಕು, ಈ ಕಡೆ ಬಂದು ಸ್ಟ್ರೈಕಿಗೆ ಕುಂದಿರ್ಬೇಕು. ದಿನ ಒಂದ್ ಕಲ್ ಹಿಂಗೆ ಆದ್ರೆ ಈಗ ಹದಿನೈದು ದಿನ ಹೊತ್ತಾತು. ಬಂದು ಇಲ್ಲಿ ಹೆಣ್ಮಕ್ಳು ತೊಗೊಂಡು ನಮ್ಮ ಅಧ್ಯಕ್ಷ ಬಂದು ಕುಂದ್ರಾಕತ್ತಾರ. ಒಬ್ರು ಇಬ್ರು ಗಂಡ್ಮಕ್ಳು ಇರ್ತಾರ, ಉಳ್ಕಿದ್ರೆ ಎಲ್ಲ ಹೆಣ್ಮಕ್ಳು ಇರ್ತೀವಿ. ಇದೇ ರೀತಿ ಆದ್ರೆ ನಾವು ಮುಂದಿಂದು ದೊಡ್ಡ ಪ್ರಮಾಣದಾಗ ಹೋರಾಟ ಮಾಡ್ತೀವಿ. ಬೆಂಗಳೂರ್ಕೊಂಡು ಹೋಗಿ ಬಂದೀವಿ, ಎಲ್ಲ ಕಡೆ ಹುಬ್ಳಿ ಬಳ್ಳಾರಿ ಎಲ್ಲ ಕಡೆ ತಿರ್ಗಾಡಿವಿ, ಬೆಳಗಾವ್ ಕಡೆ ಹೋಗಿವಿ. ಇನ್ನವರೆಗೆ ನಮ್ಗೆ ಯಾವುದು ಇನ್ನವರೆಗೆ ಅನುಕೂಲ ಮಾಡಿಕೊಟ್ಟಿಲ್ಲ. ಇದೇ ರೀತಿ ಆದ್ರೆ ಸರ್ಕಾರ ಹೆಂಗಿದು, ಕಾಂಗ್ರೆಸ್ ಏನು ಮಾಡ್ತೈತಿ, ನಮ್ಮ ಇವರು ಸಿದ್ದರಾಮಯ್ಯರು ಏನು ಕಣ್ ಮುಚ್ಕೊಂಡ್ ಕೂತಾರ. ನಮ್ಮ ಪ್ರತ್ಯೇಕ ಹಾಸ್ಟೆಲ್ ಹೊರಗುತ್ತಿ ಮ್ಯಾಗ ಇಪ್ಪತ್ತು ವರ್ಷ ಗಟ್ಲೆ ಕೆಲಸ ಮಾಡಕತ್ತೀವಿ ನಾವು. ಒಂದಿನ ಅಲ್ಲ ಎರಡು ದಿನ ಅಲ್ಲ, ನಮ್ದು ಎದಾರಿಂದ ಇದೇ ಐತಿ. ಎಂಟು ತಿಂಗಳ ಒಂಬತ್ತು ತಿಂಗಳ ಪಗಾರ ಆಗಂಗಿಲ್ಲ. ಹೋಗಿ ಸಾಹೇಬ್ರಿಗೆ ಹೇಳ್ದಾಗ ಸಾಹೇಬ್ರ ಆಯ್ತಮ್ಮ ಬಿಲ್ ಮಾಡೀವಿ, ಎರಡು ತಿಂಗಳಾಗ್ಯದ ಹಾಕ್ತಾರೆ ಹೋಗಮ್ಮ ಅಂತಾರೆ. ಒಂದು ತಿಂಗ್ಳದ್ ಹಾಕಿಸ್ತಾರ, ಖುಷಿ ನಂಬಿಸ್ಕೇಶ್ ಕಳಿಸ್ಬಿಡ್ತಾರೆ. ಇದೇ ರೀತಿ ಯಾರು ನಮ್ಮ ಕೆಲಸ ಮಾಡಕ್ಕೆ ಭಾಳ ಕಷ್ಟ ಆಗೈತಿ. ಬರಬೇಕು ನಮ್ಮ ಮುಂದೆ ಸಾಹೇಬ್ರು ಏನಂತಾರೆ ಕೇಳಬೇಕು, ನಮ್ಮ ಕಷ್ಟ ಅನುಕೂಲ ಕೇಳ್ಕೊಂಡು ಕಿಶಿ ನಮ್ಗೊಂದು ಏನಾರು ಒಂದು ನಿರ್ಧಾರ ಮಾಡಿಕೊಡ್ಬೇಕು. ಇದೇ ರೀತಿ ಯಾರು ನಮ್ದು ಭಾಳ ಕಷ್ಟ ಐತ್ರಿ ಸರ್. ನಮ್ಮ ನಮ್ಮ ಪರಿಸ್ಥಿತಿ ನಮ್ಗೆ ನಮ್ಗೆ ಹೇಳ್ಕೊಳಪ್ಲಿಲ್ಲ. ನಮ್ಮ ನಮ್ಮ ಗಂಡದಿರ್ದು ಎಲ್ಲರದು ಅನ್ಕೂ ಅನುಕೂಲ ಇಲ್ಲ. ನಾವೆಲ್ಲರೂ ಇಲ್ಲಿ ಕೆಲಸ ಮಾಡೋರು ಅನಾನುಕೂಲದಿಂದ ಇದ್ದೋರು ಇದೀವಿ. ಹೆಣ್ಮಕ್ಳು ವಿಧಿವೇರ್ ಇದೀರಿ, ಗಂಡು ಬಿಟ್ಟೋರು ಇದೀವಿ. ನಮ್ಮ ಪರಿಸ್ಥಿತಿ ಅನಾನುಕೂಲ ಐತೆ ಅಂತ ನಿಮ್ಗೆ ಹೇಳಕತ್ತೀವಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.